ಮುನಿಯವರನ್ನ ದಯಮಾಡಿ ನಾವು ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ಆಯೋಜಕರು ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿಯ ಜೊತೆಗೂಡಿ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಮಾನ್ಯ ಭೈರತಿ ಸುರೇಶ್ ಅವರು ಹಾಗೆ ಗೌರವಪೂರ್ವಕವಾಗಿ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮದ ವೇದಿಕೆಗೆ
ಹನುಮಂತವರೇ, ಇನ್ನು ಅನೇಕ
ಮುಖಾಂತರ ಗೌರವ ಸಮರ್ಪಣೆಯನ್ನು ಕೂಡ ಅರ್ಪಿಸ್ತಾ ಇದ್ದೀವಿ ಜನವಾದಗಳ ಪರವಾಗಿ. ಆದ ತಕ್ಷಣ ಬಂದ್ಬಿಟ್ರಪ್ಪ ಬೇಗ. ಏ ವಾಟರ್ ಬಾಟಲ್ ತಿನ್ಬೇಡ್ರಪ್ಪ.
ಕಾರ್ಯಕ್ರಮ ಪ್ರಾರಂಭ ಆಗಬೇಕಾಗಿದೆ. ಹಾಗಾಗಿ ದಯಮಾಡಿ ಮಾನ್ಯ ಅಧ್ಯಕ್ಷರ ಅನುಮತಿಯನ್ನು.
ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಸಿದ್ದರಾಮಯ್ಯನವರ ನಂತರದ ನಮ್ಮ ಜನಾಂಗದ ಭವಿಷ್ಯತ್ ನಾಯಕ
ಕೂಟದ ಒಂದು ಜಾತ್ರೆ ಆದರೂ ಸಹ
3 ದಿನಗಳ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದಲೇ ಇದೊಂದು ಉದ್ಘಾಟನೆ ಆಗಬೇಕು ಅನ್ನೋ ಒಂದು ಸಮುದಾಯದ ಆಸೆಯಂತೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಉಸ್ತುವಾರಿ ಸಚಿವರಿಗೆ ಈ ವೇದಿಕೆಯಿಂದ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ.
ಜೋಗಿಗೌಡ್ರೆ, ಸುನಿಲ್ ಲಕ್ಷ್ಮೀಕಾಂತ್, ಚಿಗರಿಗೌಡರ ಮಗಳಾದ ಸಾವಿತ್ರಮ್ಮನ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿಯವರೇ, ವೇದಿಕೆ ಮೇಲೆ ಮಾಧ್ಯಮ ಸ್ನೇಹಿತರೆ, ಅಧಿಕಾರಿ ಸ್ನೇಹಿತರೆ,
ಅದಾದ ನಂತರ ಬೀರೇಶ್ವರದ ಪುಟ್ಟ ಅಂತ ಹೇಳ್ಬಿಟ್ಟು ಸಾಹೇಬ್ರೆ ಅವರು ಗಣೇಶ್ ಮತ್ತು ಸ್ನೇಹಿತರಿಂದ ಬೆಳ್ಳಿಗುಡಿ ಸಮರ್ಪಣೆ. ಬನ್ನಿ ಬನ್ನಿ ಬನ್ನಿ. ದಿನೇಶ್ ಕೇಳಗೌಡರಿಗೆ ಗೂಳಿ, ಟಗರು ಅಂತೂ ಗೂಳಿ ಅಲ್ಲ. ಶಿವಣ್ಣವರು ಸೇರಿಸ್ಕೊಳ್ಳಿ.
ದೇಶದಲ್ಲಿ ದೇಶದ ಉದ್ದಗಲಕ್ಕೂ ಸಹ ಧಾರ್ಮಿಕ.